ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದ ಕನಕದಾಸರು ಬಗ್ಗೆ ಒಂದು ಕೀರ್ತನೆಯನ್ನು ನೋಡೋಣ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಹುಟ್ಟಿದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ, ಜಲಜ ಕುಲವನ್ನೇನಾದರೂ ಬಲ್ಲಿರ ಬಲ್ಲಿರ. ಜಲದ ಬೊಂಬಳಿಯಂತೆ ಸ್ಥಿರವಿಲ್ಲ ಈ ದೇಹ, ನೆಲೆಯ ಅರಿತು ನೀ ನೆನೆ ಕಂಡ್ಯ ಮನುಜ. ಹರಿಯೇ ಸರ್ವೋತ್ತಮ ಹರಿಯೇ ಸರ್ವೇಶ್ವರ, ಹರಿಮಯ ನೆಲೆಯಾದಿ ಕೇಶವರಾಯನ, ಸಿರಿತಾನಾಗಿ ನೆಲೆಯಾದಿ ಕೇಶವರಾಯನ, ಚರಣ ಕಮಲವೇ ಅರ್ಜಿಸುವವನೇ ಕುಲಜ ಅಂತ ತಮ್ಮ ಕೀರ್ತನೆಯಲ್ಲಿ ಹೇಳಿದ್ದಾರೆ. ಹಾಗೆಯೇ ಅದರ ಬಗ್ಗೆ ಚಿಕ್ಕದಾಗಿ ಒಂದು ಅರ್ಥವನ್ನು ತಿಳಿದುಕೊಳ್ಳೋಣ. ಕನಕದಾಸರ ಈ ಕೀರ್ತನೆಯಲ್ಲಿ ವೈಚಾರಿಕ ಪ್ರಜ್ಞೆಯೂ ಮೂಡಿ ಬಂದಿದೆ. ಜಾತಿ ಕುಲ ವ್ಯವಸ್ಥೆಯನ್ನು ಈ ಪದ್ಯದ ಮೂಲಕ ಪ್ರಶ್ನಿಸುತ್ತಾರೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಈ ಕೀರ್ತನೆಯು ಭೇದ ಭಾವಗಳನ್ನು ಹೋಗಲಾಡಿಸಿ ಮನುಷ್ಯರಲ್ಲಿ ಸಾಮರಸ್ಯ ಭಾವನೆಯನ್ನು ಮೂಡಿಸಲು ಸಹಕಾರಿಯಾಗಿದೆ. ಯಾರು ಶೂದ್ರ ಅಸ್ಪೃಶ್ಯ ವರ್ಗವನ್ನು ತಿರಸ್ಕರಿಸುವರೋ ಅವರು ಸಂವಿಧಾನಿಕ ಮೌಲ್ಯಗಳನ್ನು ತಿಳಿದುಕೊಳ್ಳಬೇಕಾಗುತ್ತದೆ ಎಂಬ ಅಂಶವನ್ನು ಈ ಕೀರ್ತನೆಯು ಸಾರಿ ಸಾರಿ ಹೇಳುತ್ತದೆ. ಮೇಲು ಕುಲ ಮತ್ತು ಕೀಳು ಕುಲ ಎಂದು ಭೇದ ಕಲ್ಪಿಸುತ್ತಾ ಹಾರಾಡುತ್ತಿದ್ದ ಮೌಢ್ಯಾಂಧರ ಕಿರುಕುಳವನ್ನು ವೈಯಕ್ತಿಕವಾಗಿ ಸಹಿಸಿ ಸಹಿಸಿ ಸತ್ತು ಸುಣ್ಣವಾದ ಕನಕದಾಸರು ಅಂಥವರ ಕಣ್ಣು ತೆರೆಸಲು ಈ ಕೀರ್ತನೆ ಕಟ್ಟಿದ್ದಾರೆ. ಕುಲಾಂಧ ಬಲಗಳನ್ನು ಮೆಟ್ಟಿದ್ದಾರೆ. ಕುಲಜ ಅಂದರೆ ಶ್ರೇಷ್ಠ ಯಾರು ಎಂಬುದನ್ನು ಅಂತ್ಯದ ಸಾಲಿನಲ್ಲಿ ಸಾರಿದ್ದಾರೆ. ಎಂತಹ ಒಂದು ಅದ್ಭುತವಾದ ಕೀರ್ತನೆ, ಎಂತಹ ಒಂದು ಅರ್ಥ ಇದೆ ಅಂತ ನಾವು ಈ ಕೀರ್ತನೆ ಮೂಲಕ ತಿಳಿದುಕೊಳ್ಳಬಹುದಲ್ವೇ? ಹಾಗಾದರೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಕೀರ್ತನೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.